ಪುರುಷರಿಗೆ ಚಳಿಗಾಲದಲ್ಲಿ ಏಕೆ ಜಾಸ್ತಿ ಸಂಭೋಗ ಮಾಡಬೇಕು ಎಂದು ಅನಿಸುತ್ತದೆ? ಇದಕ್ಕೆ ಕಾರಣ ಏನು? ಪುರುಷರಿಗೆ ಚಳಿಗಾಲದಲ್ಲಿ ಏಕೆ ಜಾಸ್ತಿ ಸೆಕ್ಸ್ ಮಾಡಬೇಕು ಅನಿಸುತ್ತೆ? ಇದಕ್ಕೆ ಕಾರಣ ಏನು? ಬನ್ನಿ ಇಂದಿನ ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ. ಚಳಿಗಾಲ ಬಂದರೆ ಸಾಕು ಪುರುಷರಲ್ಲಿ ಸಂಭೋಗ ಮಾಡುವ ಚಟ ಕಾಡುತ್ತದೆ. ಅವರು ಅದನ್ನು ಕಂಟ್ರೋಲ್ ಮಾಡಲು ಫೇಲ್ ಆಗುತ್ತಾರೆ. ಹೌದು, ಕೆಲವೊಮ್ಮೆ ಪ್ರತಿದಿನ ಮಾಡಲು ಬಯಸುತ್ತಾರೆ. ಪತ್ನಿ ಅಥವಾ ಗರ್ಲ್ ಫ್ರೆಂಡ್ ತಡೆದರೂ ಅವರು ಅವಳನ್ನು ಒತ್ತಾಯ ಮಾಡಲು ಪ್ರಾರಂಭಿಸುತ್ತಾರೆ. ಅವಳು ಎಷ್ಟೇ ತಡೆದರೂ ಅವಳ ಜೊತೆ ರೊಮ್ಯಾಂಟಿಕ್ ಆಗಿ ಬಿಡುತ್ತಾರೆ. ಅವಳ ಹತ್ತಿರ ಬರುವುದು, ಅವಳ ಮೈ ಮುಟ್ಟುವುದು, ಪ್ರೀತಿಯಿಂದ ಮಾತನಾಡಿಸುವುದು, ಕೆನ್ನೆ ಮೇಲೆ ಮುತ್ತು ಕೊಡುವುದು, ಸೊಂಟವನ್ನು ಟಚ್ ಮಾಡುವುದು. ಇತ್ಯಾದಿ ಇವೆಲ್ಲ ಅವಳನ್ನು ಸೆಳೆಯುವಂತ ಟ್ರಿಕ್ಸ್ ಗಳು. ಕೆಲವೊಬ್ಬರು ಅವಳಿಗೆ ಇಷ್ಟವಿಲ್ಲದಿದ್ದರೂ ಒತ್ತಾಯ ಮಾಡಿ ಮಾಡುತ್ತಾರೆ. ನೀವೆಲ್ಲ ಅಂದುಕೊಳ್ಳಬಹುದು ಈ ಗಂಡಸರ ಜಾತಿನೇ ಹಿಂಗಂತ. ಆದರೆ ನೋಡಿ ಸ್ನೇಹಿತರೆ, ಮದುವೆಯಾದ ಹೊಸದರಲ್ಲಿ ದಂಪತಿಗಳ ನಡುವೆ ಕಂಡು ಬರುವ ನಿಕಟತೆ ನಂತರ ಕ್ರಮೇಣ ಕಡಿಮೆಯಾಗಲು ಪ್ರಾರಂಭವಾಗುತ್ತದೆ. ಕೆಲಸದ ಹೊರೆ, ವೇಗದ ಜೀವನ, ಮಕ್ಕಳನ್ನು ಬೆಳೆಸುವುದು. ಇತ್ಯಾದಿ ಅನೇಕ ಕಾರಣಗಳಿಂದ ದಂಪತಿಗಳ ನಡುವೆ ಸಂಬಂಧ ಕಡಿಮೆ ಆಗುತ್ತದೆ. ಆದರೆ ಚಳಿಗಾಲ ಶುರುವಾದರೆ ಪುರುಷರು ಮತ್ತು ಮಹಿಳೆಯರಿಗೆ ಪ್ರಣಯದ ಆಸೆಗಳು ಮತ್ತೆ ಚಿಗುರ ತೊಡಗುತ್ತವೆ. ಈ ಸೀಸನ್ ನಲ್ಲಿ ಇತರ ದಿನಗಳಿಗಿಂತ ದಂಪತಿಗಳು ಹೆಚ್ಚು ಸಮಯವನ್ನು ಆನಂದಿಸಲು ಸಾಧ್ಯವಾಗುತ್ತದೆ. ವೈಜ್ಞಾನಿಕವಾಗಿ ಇದರ ಹಿಂದಿನ ಕಾರಣಗಳೇನು ಎಂಬುದನ್ನು ನಾವಿಂದು ತಿಳಿಯೋಣ. ಹಾರ್ಮೋನುಗಳ ಬದಲಾವಣೆಗಳು: ಚಳಿಗಾಲದಲ್ಲಿ ಹಗಲು ಕಡಿಮೆ ಇರುತ್ತದೆ ಮತ್ತು ರಾತ್ರಿಗಳು ಹೆಚ್ಚಾಗಿರುತ್ತದೆ. ಇದರಿಂದ ನಿದ್ರೆ ಹೆಚ್ಚುತ್ತದೆ. ಚಳಿ ಕಾರಣ ನಾವು ಹೊದಿಕೆಯನ್ನು ಹೆಚ್ಚು ಹೊತ್ತು ಸುತ್ತಿಕೊಂಡು ಮಲಗಿರುತ್ತೇವೆ. ಸಾಧ್ಯತೆಗಳೇನೆಂದರೆ ಚಳಿಗಾಲದಲ್ಲಿ ನಾವು ಹೆಚ್ಚಾಗಿ ಹೊರಗೆ ಹೋಗುವುದಿಲ್ಲ. ಬದಲಾಗಿ ಜಾಸ್ತಿ ಮನೆಯಲ್ಲೇ ನಾವು ಸಮಯ ಕಳೆಯುತ್ತೇವೆ. ಅದರಲ್ಲಿಯೂ ಬೆಡ್ ರೂಮ್ ಹೆಚ್ಚು ಹೊತ್ತು ಇರುತ್ತೇವೆ. ಇದು ನಮ್ಮ ಆಲೋಚನೆಯನ್ನು ಉತ್ತೇಜಿಸುತ್ತದೆ ಮತ್ತು ದೈಹಿಕ ಅನ್ಯೋನ್ಯತೆಯನ್ನು ಉಂಟು ಮಾಡುತ್ತದೆ. ಕಾಮೋತ್ತೇಜಕ ಆಹಾರಗಳು: ಹೌದು, ಮಸಾಲೆಯುಕ್ತ ಆಹಾರಗಳು ನಿಮ್ಮ ರಕ್ತದ ಹರಿವು ಮತ್ತು ದೇಹದ ಉಪ್ಪನ್ನು ಹೆಚ್ಚಿಸುತ್ತದೆ. ಇದು ಮೆದುಳಿನ ನರಗಳನ್ನು ಉತ್ತೇಜಿಸುತ್ತದೆ. ಡಾರ್ಕ್ ಚಾಕೊಲೇಟ್ ತಿನ್ನುವುದರಿಂದ ಮೆದುಳಿನಲ್ಲಿರುವ ನರ ಪ್ರೇಷಕಗಳನ್ನು ಉತ್ತೇಜಿಸುತ್ತದೆ. ದಾಳಿಂಬೆ ಹಣ್ಣು ತಿಂದರೆ ನಮ್ಮ ದೇಹದಲ್ಲಿ ರಕ್ತ ಸಂಚಾರ ಆರೋಗ್ಯಕರವಾಗಿರುತ್ತದೆ. ಇದು ಲೈಂಗಿಕ ಬಯಕೆ ಮತ್ತು ತೃಪ್ತಿಯನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ಇಷ್ಟೇ ಅಲ್ಲದೆ ಲೈಂಗಿಕ ಬಯಕೆಗೆ ಕಾರಣವಾದ ಟೆಸ್ಟೋಸ್ಟೆರಾನ್ ಹಾರ್ಮೋನುಗಳು ಚಳಿಗಾಲದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದನೆ ಆಗುತ್ತದೆ. ಈ ಹಾರ್ಮೋನುಗಳ ಹೆಚ್ಚಳವು ಲೈಂಗಿಕ ಬಯಕೆ ಮತ್ತು ಶಕ್ತಿಯನ್ನು ಹೆಚ್ಚುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಖಂಡಿತ ಮರೆಯಬೇಡಿ. ವಿಡಿಯೋ ಕೇಳಿದ್ದಕ್ಕೆ ಧನ್ಯವಾದಗಳು.